ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ english nali Kali ಚಟುವಟಿಕೆಗಳ ವಿವರ. ಒಂದು ಮತ್ತು ಎರಡು ಮತ್ತು ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಎಲ್ ಎಸ್ ಚಟುವಟಿಕೆಗಳನ್ನು ಸೆಪ್ಟೆಂಬರ್ನಿಂದ ಮಾರ್ಚ್ವರೆಗೆ ಒಟ್ಟು ಇಪ್ಪತ್ತೈದು ವಾರಗಳ ವೇಳಾಪಟ್ಟಿಯಂತೆ ನಿರ್ವಹಿಸೋದು. ಶಿಕ್ಷಕರ ಕಾರ್ಡ್ಗಳನ್ನು ಬಳಸಿ ಚಟುವಟಿಕೆಗಳನ್ನು ಮಕ್ಕಳಿಂದ ಮಾಡಿಸೋದು. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ರಿವೈಸ್ಡ್ ಇಂಗ್ಲೀಷ್ ಎಲ್ ಎಸ್ ಲ್ಯಾಡರನ್ನು ಸರ್ಕಾರ ಬಿಟ್ಟಿದೆ. ಅದ್ರ ಪ್ರಕಾರ ನಾವು ಇಂಗ್ಲೀಷ್ ನಲಿ ಕಲಿಯನ್ನು ನಾವು ಶಿಕ್ಷಕರ ಕಾರ್ಡ್ಗಳನ್ನ ಬಳಸಿ ನಾವು ಮಾಡಬೇಕಾಗುತ್ತೆ. ಇ ಎನ್ ಕೆನಲ್ಲಿ ಎರಡು ರೀತಿಯ ಕಾರ್ಡ್ಗಳಿದೆ. ಡಬಲ್ ಲೈನ್ ಕಾರ್ಡು ಅದು L S L S ಕಾರ್ಡ್ಗಳವು ಶಿಕ್ಷಕರ ಕಾರ್ಡ್ಗಳು, ಅವರು ಶಿಕ್ಷಕರು ಮಾತ್ರ ಬಳಸಿ ಮಕ್ಕಳಿಗೆ ಟೀಚ್ ಮಾಡ್ತಕ್ಕಂಥದ್ದು. ಇನ್ನೊಂದು ಆರ್ ಡಬ್ಲ್ಯೂ ಕಾರ್ಡು, ಅದು ಡಾರ್ಕ್ ಒನ್ ಲೈನ್ ಇರುತ್ತೆ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ರೆಡ್ ಕಲರ್ ಇರುತ್ತೆ, second standard green colour, third ಸ್ಟ್ಯಾಂಡರ್ಡ್ಗೆ blue colour ಇರುತ್ತೆ. ಆ ಎಲ್ ಎಸ್ಸನ್ನು ನಾವು ಈ ರೀತಿ ಟೈಮ್ ಟೇಬಲ್ನ ಯೂಸ್ ಮಾಡಿ ನಾವು ಯಾವ ರೀತಿ ಬಳಸೋದು ಅಂತ ನೋಡ್ತಾ ಹೋಗೋಣ. ಈಗ ಇಂಗ್ಲೀಷ್ ಇಲ್ಲಿ English Nali Kali time table and cards of L S for the academic year two thousand twenty three. ಇದರಲ್ಲಿ ಸೆಗ್ಮೆಂಟ್ಸ್ ಇದೆ. ಇದು T P R T P R activity, next one rhyme, presentation ಮತ್ತು ಲ್ಯಾಂಗ್ವೇಜ್ ಗೇಮ್ಸ್ ಎರಡು ಒಟ್ಟಿಗೆ ಇದೆ, ಕಾನ್ವರ್ಸೇಷನ್ನು, ಸ್ಟೋರಿ. ಫಸ್ಟು ಒಟ್ಟು ಸಿಕ್ಸ್ ಸೆಗ್ಮೆಂಟ್ಸ್ ಇದೆ. ಅದರಲ್ಲಿ ಪ್ರೆಸೆಂಟೇಷನ್ ಮತ್ತು ಗೇಮ್ಸನ್ನು ಒಟ್ಟಿಗೆ ಕೊಟ್ಟಿದ್ದಾನೆ. ಒಂದು ಲೆವೆಲ್ ಒಂದು ಮತ್ತು ಲೆವೆಲ್ ಟೂನಲ್ಲಿ ಫೈವ್ ಸೆಗ್ಮೆ ಇಷ್ಟು ಸಿಕ್ಸು ಸೆಗ್ಮೆಂಟ್ಸ್ನ ತಗೊಂಡಿದ್ದಾನೆ. ಆದರೆ ಲೆವೆಲ್ ತ್ರೀನಲ್ಲಿ ಓನ್ಲಿ ರೈಮ್ಸು ಮತ್ತು ಸ್ಟೋರಿಯನ್ನು ಮಾತ್ರ ತಗೊಂಡಿರ್ತಾರೆ. ಈ ರೈಮ್ಸು ಮತ್ತು ಸ್ಟೋರಿ ಲೆವೆಲ್ ತ್ರೀ ಮೂರನೇ ತರಗತಿಯಿಂದ ಈ ವರ್ಷಕ್ಕೆ ಅಷ್ಟನ್ನು ಟೀಚ್ ಮಾಡೋಕ್ಕೆ ತಗೊಂಡಿದ್ದಾರೆ. ಈಗ ಸ ವೀಕ್ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ಒಂದರಲ್ಲಿ L one five L two six card number one plus one ಅಂತಿದೆ. ಇದು ಎಲ್ ಒನ್ ಫೈವ್ ಅಂದರೆ ಲೆವೆಲ್ ಒನ್ ಒಂದನೇ ತರಗತಿಯ ಫೈವ್ ಕಮಾಂಡ್ಸ್, ಅದು ಫೈವ್ ಇರೋದು commands, T P R total physical response T P R ಅಂದರೆ ಅದರಲ್ಲಿ ಫೈವ್ ಕಮ್ಯಾಂಡ್ಸ್ ಇದೆ ಅದರಲ್ಲಿ ಅಂತೇಳಿ ಕಾರ್ಡ್ ನಂಬರ್ ಒಂದು. ಅದೇ ರೀತಿ L two six level two ಅಂದರೆ ಎರಡನೇ ತರಗತಿಯ card number six card number ಒನ್ನಲ್ಲಿರತಕ್ಕಂಥ six ಕಮ್ಯಾಂಡ್ಸನ್ನು ನಮ್ಮ ಮಕ್ಕಳಿಗೆ ಟಿ ಪಿ ಆರ್ ಆ್ಯಕ್ಟಿವಿಟಿನ ನಾವು ಕಲಿಸ್ಬೇಕಾಗುತ್ತೆ. ಹಾಗೆಯೇ ನೆಕ್ಸ್ಟ್ ಅದೇ ಮುಂದೆ ಬಂದರೆ ಸ್ಟೋರಿ ತಗೊಂಡಿದ್ದಾನೆ. ಸ್ಟೋರಿನಲ್ಲಿ ಲೆವೆಲ್ ಒಂದರ story story number one fat king, fat ಕಿಂಗನ್ನು ನಾವು ಸೆಪ್ಟೆಂಬರ್ ಒಂದನೇ ವೀಕಲ್ಲಿ ಮಾಡಬೇಕಾಗುತ್ತೆ. ಅದೇ ರೀತಿ ಸೆಪ್ಟೆಂಬರ್ ಎರಡನೇ ವೀಕಲ್ಲಿ L one L two L three card number three plus three plus three. ಇಲ್ಲಿ ಕಾರ್ಡ್ ನಂಬರ್ ಎಲ್ ಒನ್ ಅಂದರೆ ಲೆವೆಲ್ ಒನ್ನ ಕಾರ್ಡ್ ನಂಬರ್ ಮೂರಲ್ಲಿರತಕ್ಕಂಥ ರೈಮು, ಎರಡನೇ ತರಗತಿ ಕಾರ್ಡ್ ನಂಬರ್ ಮೂರಲ್ಲಿರತಕ್ಕಂಥ ರೈಮು, ಅದೇ ರೀತಿ ಮೂರನೇ ತರಗತಿ ಮೂರ ಮೂರನೇ ಮೈ ಇದರ ಮೈಲಿಗಲ್ಲಲ್ಲಿ ಇರ್ತಕ್ಕಂಥ ಒಂದು ರೈಮನ್ನು ನಾವು ಮೂರು ರೈಮ್ಗಳನ್ನ ಮಕ್ಕಳಿಗೆ ಟೀಚ್ ಮಾಡಬೇಕಾಗುತ್ತೆ. ಆದರೆ ನಾವು ರೈಮ್ಸ್ನ ಟೀಚ್ ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ ಒನ್ಗೆ ಟೀಚ್ ಮಾಡ್ಬೇಕಾದ್ರೆ ಆ ಮಕ್ಕಳಿಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತೀವಿ. ಎಲ್ ಟು ಎಲ್ ತ್ರೀ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದೇ ಥರ ಎಲ್ ಟು ಟೀಚ್ ಮಾಡ್ಬೇಕಾದ್ರೆ ಅವ್ರಿಗೆ ಹೆಚ್ಚು ಕಾನ್ಸಂಟ್ರೇಷನ್, ಇನ್ನೆರಡು ಕ್ಲಾಸವರು ಅದೇ ರೀತಿ ಕಾಂಪೀಟ್ ಮಾಡ್ತಾರೆ. ಈ ಥರ ನಾವು ಮಕ್ಕಳಿಗೆ ಅದನ್ನ ಮಾಡಬೇಕಾಗತ್ತೆ. ಇಲ್ಲಿ level two story one the king and the thin queen, ಈ ಸ್ಟೋರಿನ ನಾವು ಸೆಪ್ಟೆಂಬರ್ ಎರಡನೇ ವೀಕಲ್ಲಿ ಟೀಚ್ ಮಾಡಬೇಕಾಗತ್ತೆ. ನೆಕ್ಸ್ಟು ಸೆಪ್ಟೆಂಬರ್ ಮೂರನೇ ವೀಕಲ್ಲಿ ಇಲ್ಲಿ ಪ್ರೆಸೆಂಟೇಷನ್ ಆ್ಯಂಡ್ ಲ್ಯಾಂಗ್ವೇಜ್ ಗೇಮ್ಸ್ ಕಾಲಮಿಗೆ ಬರ್ತೀವಿ. ಇಲ್ಲಿ presentation card, card number two, card number two, level ಒನ್ರ card number two, level ಟೂನ card number two. ಅಲ್ಲಿ ಮ ಥೀಮ್ ಬರ್ತಕ್ಕಂಥದ್ದು ಮೈ ಬಾಡಿ, ಮೈ ಬಾಡಿನಲ್ಲಿ ಬರ್ತಕ್ಕಂಥ ಕಾರ್ಡ್ ನಂಬರ್ ಟೂ ಪ್ಲಸ್ ಟೂನ ಪ್ರೆಸೆಂಟೇಷನ್ಗೆ ಇದರಲ್ಲಿ ನಾವು ಕಾನ್ಸೆಪ್ಟ್ ಪ್ರೆಸೆಂಟೇಷನ್ನ ಟೀಚ್ ಮಾಡಬೇಕಾಗತ್ತೆ. ಅದೇ ರೀತಿ story thin king and the fat dog, ಇದು ಸ್ಟೋ ಇದು ಮೂರನೇ ತರಗತಿಯಿಂದ ತೆಗೆದುಕೊಂಡಿರ್ತಕ್ಕಂಥ ಸ್ಟೋರಿ. ನೆಕ್ಸ್ಟ್ ಅದೇ ರೀತಿ ಸೆಪ್ಟೆಂಬರ್ ನಾಲ್ಕನೇ ವೀಕಲ್ಲಿ ಲೆವೆಲ್ ಒನ್ ಆ್ಯಂಡ್ ಟೂನಲ್ಲಿರ್ತಕ್ಕಂಥ ಅದೇ ಸೇಮ್ ಇಲ್ಲಿರ್ತಕ್ಕಂಥದ್ದು ಸೆಪ್ಟೆಂಬರಲ್ಲಿ ನಾವು ಟೀಚ್ ಮಾಡ್ತೀವಿ ಫೋರ್ತ್ ವೀಕಲ್ಲಿ. ರಿವಿಷನ್ ಆಫ್ the next ಇಲ್ಲಿ ಬಂದರೆ ರಿವಿಷನ್ ಆಫ್ ಸ್ಟೋರಿ ಒನ್, ಒಂದನೇ ಕ್ಲಾಸ್ ಸ್ಟೋರಿನ ನಾವಿಲ್ಲಿ ರಿವಿಷನ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಅದೇ ರೀತಿ ಅಕ್ಟೋಬರಲ್ಲಿ level one and two card number five pl five five plus five ಕಾನ್ವರ್ಸೇಷನನ್ನು ಕಾರ್ಡನ್ನು ನಾವು ಬಳಸ್ತೀವಿ. ಲೆವೆಲ್ ಒನ್ನ ಐದನೇ ಕಾರ್ಡು, ಲೆವೆಲ್ ಟೂನ ಐದನೇ ಕಾರ್ಡು. ಅದೇ ರೀತಿ ಸ್ಟೋರಿ ಲೆವೆಲ್ ಒಂದು, story two Toto and the cap, Toto and the ಕ್ಯಾಪನ್ನು ನಾವಿಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮಾಡ್ತೀವಿ. I F A ಒನ್ನನ್ನು ನಾವು ಅಕ್ಟೋಬರ್ ತಿಂಗಳಲ್ಲಿ ಮುಗಿಸ್ತೀವಿ. ನೆಕ್ಸ್ಟು ನವೆಂಬರಿಗೆ ಬರ್ತೀವಿ. ಅಲ್ಲೂ ಕೂಡ L one six, L two six ಅಂದರೆ ಸಿಕ್ಸ್ ಕಮ್ಯಾಂಡ್ಸು ಇರತಕ್ಕಂಥ ಒಂದನೇ ತರಗತಿ ಕಾರ್ಡ್ ನಂಬರ್ ಏಯ್ಟು, ಅದೇ ರೀತಿ ಸಿಕ್ಸ್ ಕಮ್ಯಾಂಡ್ಸ್ ಇರತಕ್ಕಂಥ ಎರಡನೇ ತರಗತಿ ಕಾರ್ಡ್ ನಂಬರ್ ಏಯ್ಟನ್ನು ನಾವಿಲ್ಲಿ ಟೀಚ್ ಮಾಡ್ತೀವಿ. ಹಾಗೆಯೇ ಲೆವೆಲ್ ಟೂನ ಸ್ಟೋರಿ ಬಂದರೆ ಲೆವೆಲ್ ಟೂನ ಲೆವೆಲ್ ಟೂನ story two Toto and the runaway cap. Next November first ವೀಕಲ್ಲಿ L one L two L ತ್ರೀಲಿರ್ತಕ್ಕಂಥ ten card number ಟೆನ್ನಲ್ಲಿರ್ತಕ್ಕಂಥ ರೈಮನ್ನು ನಾವಿಲ್ಲಿ ಟೀಚ್ ಮಾಡ್ತೀವಿ, ಮೂರು ರೈಮನ್ನು. ಅದೇ ರೀತಿ ಸ್ಟೊ level three Toto goes to the ಕ್ಯಾ ಕ್ಯಾಪ್ ಅನ್ನತಕ್ಕಂಥ ಸ್ಟೋರಿ ಲೆವೆಲ್ ಟೂ ಸ್ಟೋರಿನ ಅಲ್ಲಿ ನಾವು ಟೀಚ್ ಮಾಡ್ತೀವಿ. ಅದೇ ರೀತಿ ಏಯ್ಟ್ ಏಯ್ತ್ ಅಂತಂದರೆ ಒಂದು ವೀಕ್ ನಂಬರು ಒನ್ ಆಯಿತು, ಟೂ ಆಯಿತು, ಮೂರು. ಮೂರನೇ ಅಂದರೆ ಮೂರನೇ ವಾರ ಅಂದರೆ ಇಲ್ಲಿ ಕಂಟಿನ್ಯೂಯಸ್ಸಿಗೆ ಎಂಟನೇ ವಾರದಲ್ಲಿ ನಾವು ಎಲ್ ಒನ್ ಮತ್ತು ಎಲ್ ಟೂನ my body family card number nine plus nine ಅಂತಿದೆ, ಇದನ್ನು ನಾವು ಅಲ್ಲಿ ಟೀಚ್ ಮಾಡ್ತೀವಿ. ಅದೇ ರೀತಿ story Toto goes to fishing, ಆ ರೀತಿ ನಾವು ಈ ಲ್ಯಾಡರಲ್ಲಿರ್ತಕ್ಕಂಥ ಎಲ್ಲ ಇದನ್ನು ಮಾಡ್ತೀವಿ. ಎಫ್ ಎ ಟೂನ ನಾವು ನವಂಬರ್ ತಿಂಗಳಲ್ಲಿ ನವಂಬರ್ ತಿಂಗಳಲ್ಲಿ ಮಾಡ್ತೀವಿ. ಅದೇ ರೀತಿ S A one S A one ಡಿಸೆಂಬರಲ್ಲಿ, F A S F A three ಜನವರಿಲಿ, F A four ಫೆಬ್ರವರಿಲಿ. ಈ ರೀತಿ ನಾವು ಇಪ್ಪತ್ತಾರು ವಾರಗಳ ಕಾಲ ಈ ಕಲಿಕಾ ಏಣಿಯನ್ನು ಬಳಸಿ L S listening speaking ಕಾ ನಾವು ಏನು ಲಿಸ್ನಿಂಗ್ ಸ್ಪೀಕಿಂಗ್ ಪಾರ್ಟ್ನ ನಾವು ಮಕ್ಕಳಿಗೆ ಟೀಚ್ ಮಾಡ್ತೀವಿ. ಇಲ್ಲಿ ಕೊಟ್ಟಿದ್ದಾನೆ ನೋಡಿ, card number one plus means means level one level one and number one and level two card number one ಅಂತೇಳಿ. ಅದೇ ರೀತಿ L two L two L one six L one six ಅಂದರೆ ಎಲ್ ಒನ್ ಸಿಕ್ಸ್ ಅಂದರೆ C T P R come means six commands in level one, six commands in level two ಅಂತ ಕೊಟ್ಟಿದ್ದಾನೆ ನೋಡಿ. ಇದು ರಿವೈಸ್ಡ್ ಏನು ಕಲಿಕಾ ಲ್ಯಾಡರ್ ಇದೆ, ಲರ್ನಿಂಗ್ ಲ್ಯಾಡರು, ಅದರ ಮಾಹಿತಿ. ನೆಕ್ಸ್ಟು ಅದನ್ನೇ ಇಲ್ಲಿ ಕೊಟ್ಟಿದ್ದಾನೆ ನೋಡಿ, Nali Kali ladder level one L and S, ಇಲ್ಲಿ ಸೀರಿಯಲ್ ನಂಬರ್ ಕೊಟ್ಟಿದ್ದಾನೆ. ಅದೇ ರೀತಿ ಇಲ್ಲಿ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾನೆ, ಕಾರ್ಡ್ ನಂಬರ್ಸ್ ಕೊಟ್ಟಿದ್ದಾನೆ, ಲೋಗೋಸ್ ಕೊಟ್ಟಿದ್ದಾನೆ. ಇಲ್ಲಿ ಏನು ಮಾಡಿದ್ದಾನೆ, ಒಂದು ಥೀಮನ್ನು ಬಿಟ್ಟಿದ್ದಾನೆ. ಯಾವುದಪ್ಪ ಕಲ್ ಇದು ನಂಬರ್ಸ್ ಥೀಮನ್ನು ಇಲ್ಲೇನು ಮಾಡಿದ್ದಾನೆ ಬಿಟ್ಟಿದ್ದಾನೆ. ಮೈ ಬಾಡಿ ಎರಡನೇದು, ಮೈ ಬಾಡಿ ಎರಡನೇದು Manasa family, next my neighbourhood, ಅದಾದ ನಂತರ ಕಲರ್ಸು. ಇಲ್ಲಿ ಐದನೇದು ಐದನೇ ಮೈಲ್ ಸ್ಟೋನ್ ಬಿಟ್ಟಿದ್ದಾನೆ. ಅದು ಯಾವುದಪ್ಪ ಐದನೇ ಮೈಲ್ ಸ್ಟೋನ್ ಅಂದರೆ ನಂಬರ್ಸು. ನಂಬರ್ಸ್ ಬಿಟ್ಬಿಟ್ಟು ಸಿಕ್ಸ್ತ್ ಇದಕ್ಕೆ ಹೋಗಿದ್ದಾನೆ, ಅವು ಅನಿಮಲ್ಸ್ ಆ್ಯಂಡ್ ಬರ್ಡ್ಸು. ಈ ರೀತಿ ಇಡೀ ಪೂರ್ತಿ ಇಪ್ಪತ್ತಾರು ವಾರಗಳ ಕಾಲ ಸೆಪ್ಟೆಂಬರ್ನಿಂದ ಏನು ನಾವು ಏಪ್ರಿಲ್ವರೆಗೆ ಇಪ್ಪತ್ತಾರು ವಾರಗಳ ಕಾಲ ಈ ಎಲ್ ಎಸ್ ಕಲಿಕಾ ಲ್ಯಾಡರನ್ನು ನಾವು ಒಂದರಿಂದ ಮೂರನೇ ತರಗತಿ ಮೂರೂ ಕ್ಲಾಸ್ಗೆ ನಾವು ಟೀಚ್ ಮಾಡಬೇಕಾಗುತ್ತೆ. ಇದಾಗಿತ್ತು ಇಂಗ್ಲೀಷ್ ಲ್ಯಾಡರ್, ನಲಿ ಕಲಿ ಲ್ಯಾಡರ್ನ ರಿವೈಸ್ಡ್ ನಲಿ ಕಲಿ ಲ್ಯಾಡರ್ನ ಮಾಹಿತಿ. ಓಕೆ.